Hi ಎಲ್ರಿಗೂ ನಮಸ್ಕಾರ, welcome back to my YouTube channel. ತುಂಬ ವರ್ಷ ಆದಮೇಲೆ ನಾನು ಬಿಳಿ ಶಿವಾಲಯ ಆಂಜನೇಯ ಟೆಂಪಲ್ಗೆ ಬಂದಿದ್ದು. ಮದುವೆ ಆದಾಗಿಂದ ಹೋಗ್ಬೇಕು ಹೋಗ್ಬೇಕು ಅಂದ್ಕೊಂಡು ಹೋಗೋಕ್ಕೆ ಆಗಲಿಲ್ಲ. ಈಗ ನಾನು ಅಕ್ಕಿರ ಇಬ್ಬರೇ ಬಂದಿದ್ರಿ. ಆ ಸುಡೋ ಬಿಸಿಲಲ್ಲಿ ಇಬ್ಬರೇ ಬಂದಿರೋದು ಟೆಂಪಲ್ಗೆ. ಸೊ ಟೆಂಪಲಿಂದ ಬರೋದಕ್ಕೆ ಲೇಟ್ ಆಗಿತ್ತು. ಆ್ಯಂಡ್ ಅಕಿರಾಗೋಸ್ಕರ ದೋಸೆ ಹಾಕ್ಕೊಡೋಣ ಅಂತ ಸ್ವಲ್ಪ ಯೂನಿಕಾಗಿ ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದೆ. ಅವ್ರು ಇಡ್ಲಿ ಮೇಲೆ ಮಾಡಿದರು, ನಾನು ಇಲ್ಲಿ ದೋಸೆ ಮೇಲೆ ಟ್ರೈ ಮಾಡಿದೆ. ಟೆಡ್ಡಿ ಬೇರ್ ಹೋಗಿ ಬೇರೆ ಏನೋ ಆಗೋಯ್ತು. That's okay, fine, but ಅವಳಿಗೆ ಇಷ್ಟ ಆಯಿತು. ಚೆನ್ನಾಗಿದೆ ಅಕಿರಾ? ಮತ್ತೆ ಸಂಜೆ ಶನಿ ಮಹಾತ್ಮ ಟೆಂಪಲ್ಗೆ ಹೋಗಿ ಬರಬೇಕಾದ್ರೆ ಅಕಿರಾ ಇಲ್ಲಿ ಹೋಗೋಣ ಅಂತ ತುಂಬ ಹಠ ಮಾಡಿದ್ಲು. ಆಚೆ ಲೈಟಿಂಗ್ಸು, ಆ ಪ್ಲೇ ಏರಿಯಾ ಎಲ್ಲ ನೋಡಿ ತುಂಬ ಹಠ ಮಾಡ್ತಿದ್ಲು. ಸೊ ಹಾಗಾಗಿ ಇಲ್ಲಿ ಬಂದ್ರಿ. ನಾನು ಇಲ್ಲಿ ಬಂದು ಒಂದು ಎಡವಟ್ಟು ಮಾಡಿಕೊಂಡೆ. ನೀವು ಆ ಮಿಸ್ಟೇಕ್ನ ಮಾಡೋಕ್ಕೆ ಹೋಗಬೇಡಿ. ಅದೇನು ಅಂತ ವಿಡಿಯೋ ಎಂಡ್ವರೆಗೂ ನೋಡಿ, ವಿಡಿಯೋ ಮಧ್ಯದಲ್ಲಿ ಎಲ್ಲಾದರೂ ಹೇಳ್ತೀನಿ. ಸೊ ಇಲ್ಲಿ ಈ ಅಕ್ವೇರಿಯಂ ಇರೋದು TC Palya main ರೋಡಲ್ಲಿ, ಶೆಲ್ ಪೆಟ್ರೋಲ್ ಬಂಕ್ ಹತ್ರ. ಆ್ಯಂಡ್ ಪ್ರೈಸಿಂಗ್ ಬಂದು ಜಸ್ಟ್ 100 ರುಪೀಸ್ ಒಬ್ಬರಿಗಾಗಿರುತ್ತೆ. 100 ರುಪೀಸ್ ವರ್ತಾ ಅಂತ ಹೇಳಿದ್ರೆ ವರ್ತ್. ಆದರೆ ಏನಂತ ನೋಡಿ ವಿಡಿಯೋದಲ್ಲಿ ಹೇಳ್ತೀನಿ. ಇಲ್ಲಿ ತುಂಬ ವೆರೈಟೀಸ್ ಆಫ್ ಫಿಶಸ್ ಇತ್ತು. ಆ್ಯಂಡ್ ನಮಗೆ ಇದೆಲ್ಲ ನೋಡೋದಕ್ಕೆ ಸಿಗೋದಿಲ್ಲ, ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ಸೊ ಯಾರೆಲ್ಲ ಹೋಗಬೇಕು ಅಂದ್ಕೊಂಡಿದ್ದೀರಾ, ಮಕ್ಕಳನ್ನ ಸಮ್ಮರಲ್ಲಿ ಮೇಂಟೈನ್ ಮಾಡೋಕ್ಕಾಗ್ತಿಲ್ಲ, ಡೆಫಿನೆಟ್ಲಿ ಈ ಪ್ಲೇಸ್ಗೆ ಹೋಗಿ, ಚೆನ್ನಾಗಿರುತ್ತೆ. ಆ್ಯಂಡ್ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಸೊ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಪಕ್ಕದಲ್ಲೇ ಕಾಣಿಸ್ತಾ ಇರೋ ಬೆಲ್ ಐಕನ್ನ ಪ್ರೆಸ್ ಮಾಡಿದ್ರೆ ನನ್ನ ವೀಡಿಯೋಸ್ ನೀವು ಮಿಸ್ ಮಾಡ್ಕೊಳ್ಳೋದಿಲ್ಲ. ಏನಪ್ಪ ಎಡವಟ್ಟು ಅಂತ ಹೇಳಿದ್ರೆ, ನೈಟಲ್ಲಿ ಮಾತ್ರ ಹೋಗಬೇಡಿ. ಮಿಸ್ಟೇಕ್ ಇದು, ಬಿಗ್ಗೆಸ್ಟ್ ಮಿಸ್ಟೇಕ್ ಅಂತಲೇ ಹೇಳ್ಬೋದು. ನೈಟಲ್ಲಿ ಹೋಗಬೇಡಿ. ನೈಟಲ್ಲಿ ಹೋದರೆ ಎಲ್ಲ ಬ್ಲೂ ಲೈಟ್ಸ್ ಇರುತ್ತೆ ಅಕ್ವೇರಿಯಮಲ್ಲಿ, ನಿಮಗೇನು ಸರಿಯಾಗಿ ಕಾಣಿಸೋದಿಲ್ಲ. ಆ್ಯಂಡ್ ಒಂದೇ ಒಂದು ಫೋಟೋ ವಿಡಿಯೋ ಏನೂ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ನಾನು ಮಿಸ್ಟೇಕ್ ಮಾಡಿದ್ದು ಇದನ್ನೇ. ಸೊ ನಾನು ನೆಕ್ಸ್ಟ್ ಟೈಮ್ ಏನಾದರೂ ಅಕ್ವೇರಿಯಂ ಶೋಸ್ ಏನಾದರೂ ಇತ್ತು ಅಂದರೆ ನಾನು ನೈಟಲ್ಲಿ ಹೋಗೋದಿಲ್ಲ. ನೋಡಿ, ಫೋಟೋಸಲ್ಲಿ ಒಂದು ಬರ್ತಾನೆ ಇಲ್ಲ, ಬಟ್ ಫಿಶಸ್ ಎಲ್ಲ ಚೆನ್ನಾಗಿತ್ತು. ಲಾಸ್ಟ್ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ಹೋದ ವರ್ಷ ಅದು, ಅದಕ್ಕಿಂತ ಇದು ಒಂಚೂರು ಅಪ್ಡೇಟೆಡ್ ವರ್ಷನ್ ಅಂತ ಹೇಳ್ಬೋದು. ಈ ವರ್ಷ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಹಾಗೆ ಅಕ್ವೇರಿಯಂ ಎಲ್ಲ ನೋಡ್ಕೊಂಡು ಬಂದರೆ ಈ ಥರ ಪ್ಲೇ ಏರಿಯಾ ಇರುತ್ತೆ. ಅಕಿರಾ ಇದನ್ನು ನೋಡಿನೇ ಆಚೆಯಿಂದ ತುಂಬ ಹಠ ಮಾಡಿದ್ಲು ಹೋಗಬೇಕು ಅಂತ. ಸೊ ನನ್ನ ಎಲ್ಲ ವ್ಲಾಗ್ಸಲ್ಲೂ ಆಲ್ಮೋಸ್ಟ್ ಇದು ನೋಡ್ತಾನೆ ಇರ್ತೀರ ಎಕ್ಸಿಬಿಷನ್ಸ್ ಎಲ್ಲ. ಹಾಗಾಗಿ ಅಷ್ಟು ನಾನೇನು ಶೂಟ್ ಮಾಡೋಕ್ಕೆ ಹೋಗಲಿಲ್ಲ. ಬೇಕಾಗಿರೋ ಕ್ಲಿಪ್ಪಿಂಗ್ಸ್ನ ಮಾತ್ರ ತಗೊಂಡೆ. ಅಕಿರಾಗೆ ಇದು ಒಂದೇ ಗೇಮ್ ಇಷ್ಟ ಆಯಿತು, because ಪ್ರೀವಿಯಸಲ್ಲೆಲ್ಲ ಆಟ ಆಡಿದ್ದಾಳೆ, ಈ ಎಲಿಫೆಂಟಲ್ಲಿ ಆಟ ಆಡಲಿಲ್ಲ ಅಂತ ಈಗ ಕೂರಿಸಿದ್ರಿ. ಅವಳೇ ಬೇಕು ಅಂತ ಹಠ ಮಾಡಿದ್ದು. ಅಕಿರಾ ಒಬ್ಬಳನ್ನೇ ಕೂರಿಸಿದ್ದು ನಾವು, ತುಂಬ ಸ್ಲೋ ಆಗಿ ಮೂವ್ ಮಾಡಲಿ ಅಂತ. ಫಾಸ್ಟಾಗಿ ಮೂವ್ ಮಾಡಿದ್ರೆ ಅಕಿರಾಗೆ ಡಿಡಿನೆಸ್ ಬಂದುಬಿಡುತ್ತೆ, ತಲೆ ಸುತ್ತಬಿಡುತ್ತೆ ಅಂತ ಒಬ್ಬಳನ್ನೇ ಕೂರಿಸಿ ಒಂದು 5 ಮಿನಿಟ್ಸ್ ವರೆಗೂ ಆಟ ಆಡಿದ್ಲು. ಆಮೇಲೆ ಬೇಡ ಅಂತ ಇಳಿದ್ಬಿಟ್ಲು.
ಸೊ ಎಕ್ಸಿಬಿಷನ್ ಎಲ್ಲ ಸುತ್ತಾಕೊಂಡ್ರಿ. ಆ್ಯಂಡ್ ಎಂಟ್ರಿ ಫೀಸ್ ಅಲ್ಲೇನಿರುತ್ತೋ 100 ರುಪೀಸ್. ಇದ್ರ ಒಳಗಡೆ ಬಂದರೆ ಸಪ್ರೇಟ್ ಸಪ್ರೇಟಾಗಿ ಚಾರ್ಜಸ್ ಇರುತ್ತೆ. 50 ರುಪೀಸಿಂದ 80 ರುಪೀಸ್, ಆ ಥರ ಸಪ್ರೇಟ್ ಸಪ್ರೇಟ್ ಚಾರ್ಜಸ್ ಇರುತ್ತೆ. ಆ್ಯಂಡ್ ಮನೆಗೆ ಬಂದಮೇಲೆ ಪಿಜ್ಜಾ ಆರ್ಡರ್ ಮಾಡಿ ಪಿಜ್ಜಾ ತಿಂದ್ವಿ. ಸೊ ನಾನು ಎಷ್ಟೇ ಡಯೆಟ್ ಮಾಡಬೇಕು ಅಂದ್ಕೊಂಡ್ರು ಏನಾದರೂ ಒಂದು ಈ ಥರ ಆಗಿಬಿಡುತ್ತೆ. ಸೊ ಆದ್ರೂ ಈ ಟೈಮ್ ಸ್ವಲ್ಪ ಲೈಟಾಗೆ ಒಂದೆರಡು ಪೀಸ್ ಅಷ್ಟೇ ತಿಂದಿದ್ದು. ಸ್ವಲ್ಪ ಆಲ್ಮೋಸ್ಟ್ ಡಯಟಲ್ಲಿದ್ದೀನಿ, ನಂಗೆ ಆಗ್ತಾಯಿಲ್ಲ ಫುಡ್ ಕಂಟ್ರೋಲ್ ಮಾಡೋದಕ್ಕೆ, ಬಟ್ ಟ್ರೈ ಮಾಡ್ತಿದ್ದೀನಿ. ಇಲ್ಲಿ ನೋಡಿ ನೀವು, ನಮ್ಮ ಅಖೀರಾ ಅಂತೂ ಎಷ್ಟು ಎಂಟರ್ಟೈನ್ಮೆಂಟ್ ಮಾಡ್ತಾಳೆ ಅಂದರೆ ನೀವೇ ನೋಡಿ, ಸಿಕ್ಕಾಪಟ್ಟೆ ಎಂಟರ್ಟೈನರ್ ಅಖೀರಾ. ಡ್ಯಾನ್ಸ್ ಆಗಿರ್ಬೋದು, ಏನಾದ್ರು ಮ್ಯೂಸಿಕ್ ಬರ್ತಾಯಿದ್ರೆ ಹಂಗೆ ಹಾಡು ಹೇಳ್ತಾ ಇರ್ತಾಳೆ. ನಮ್ಗೆ ಅವಳು ಮಾತಾಡೋ ಲ್ಯಾಂಗ್ವೇಜ್ ಅರ್ಥನೇ ಆಗೋದಿಲ್ಲ, ಬಟ್ ಆದರೂ ಅರ್ಥ ಮಾಡ್ಕೊಳ್ತೀವಿ.
ಏನ್ ಮಾಡ್ತಾ ಇದ್ದೆ ಕಳ್ಳೆ? ಆಡ್ತಾ ಇದ್ದೆ ಒಬ್ಳ?